ಹಾಂ, ಹೇಳಿ ಸರ್ ಇವಾಗ.
ಅಲ್ಲ, ನೀವಿಬ್ರು ಹೇಳ್ದಂಗೆ ನಾನು ಕೇಳೋಕ್ಕಾಗಲ್ಲ ಇವರೇ, ನಾನು ಹೇಳ್ದಂಗೆ ನೀವು ಕೇಳಬೇಕು.
ಹಲೋ.
ಪೇಮೆಂಟ್ ಕೂಡ ನಾನಾ ಇವರ?
ಅಲ್ಲ, ಪೇಮೆಂಟ್ ಕೊಡೋರು ನೀವೇ, ನೀವು ಕೊಡಲ್ಲ ಅಂತ ಹೇಳ್ತಿಲ್ಲ.
ಹಾಂ, ಮತ್ತೆ
ನಾವು ಇನ್ನೂ ಬರ್ತೀವೋ ಇಲ್ವೋ ಅಂತ ನಾವು ಹೇಳಿಲ್ಲ, ನೀವು ಹೆಂಗ್ ಹೇಳ್ತೀರಾ? ನಾವು ಬರ್ತೀವಿ, ಇವ್ರು ಬರ್ತಾರೆ ಅಂತ ನೀವು ಹೆಂಗ್ ಹೇಳ್ತೀರಾ?
ಏನು ಬರ್ತಿರೋ ಬಿಡ್ತೀರೋ?
ಬೇಡಪ್ಪ, ನಮ್ಗೆ ಆರ್ಡ್ರ ಬೇಡ, ಕ್ಯಾನ್ಸಲ್.
ನಮಸ್ಕಾರಗಳು, ನಮಸ್ತೆ ಎಲ್ಲನೂ ಮುಗ್ಧ ಮನಸ್ಸುಗಳಿಗೆ. ನಿಮ್ಮ RJ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಬೊಂಬಾಟಾಗಿರೋ ಇವತ್ತಿನ ಕಾರ್ಯಕ್ರಮದಲ್ಲಿ ಇಬ್ಬರು ಮೇಕಪ್ ಆರ್ಟಿಸ್ಟ್ ಅಂತ ಸಖತ್ತಾಗಿ ಟ್ರ್ಯಾಪ್ ಮಾಡಿ ಅಂತ ನವೀನ್ ಅವರು ನಮಗೆ ಮೆಸೇಜ್ ಕಳಿಸಿದ್ದಾರೆ. ಸೊ ನಿಮಗೆ ಈ ಒಂದು ಟ್ರ್ಯಾಪ್ ಇಷ್ಟ ಆದರೆ ನೀವು ಬರೀ ನೀವೊಬ್ಬರು ಕೇಳ್ಕೊಂಡು ಎಂಜಾಯ್ ಮಾಡೋದಲ್ಲದೆ ನಿಮ್ಮ ಫ್ಯಾಮಿಲಿ ಗ್ರೂಪ್ ಇರುತ್ತೆ, ಫ್ರೆಂಡ್ಸ್ಗಳು ವಾಟ್ಸಪ್ ಗ್ರೂಪ್ ಇರುತ್ತೆ, ನಮ್ಮ ಈ ಒಂದು ಲಿಂಕನ್ನು ಶೇರ್ ಮಾಡಿ, ಹಾಗೆಯೇ ಸ್ಪೀಡ್ ಮಾಡ್ಕೊಂಡು ಕೂಡ ನೋಡಿ ಎಂಜಾಯ್ ಮಾಡಿ. ಸೆಟ್ಟಿಂಗ್ಸ್ಗೆ ಹೋಗ್ಬಿಟ್ಟು 1.25 ಸ್ಪೀಡಲ್ಲೂ ಕೂಡ ನೋಡಿ ಎಂಜಾಯ್ ಮಾಡಿ. ರೈಟ್, ನಾವು ಬನ್ನಿ ಕಾಲ್ ಮಾಡುವ. ಇದೀಗ ಇವರು ಮೇಕಪ್ ಆರ್ಟಿಸ್ಟ್ ಪ್ರಿಯಾ ಅಂತೆ, ಬೆಂಗಳೂರಿನವರು. ಕಮಾನ್.
The person you have called is speaking to someone else.
Hello,
Hello madam, ಇದು ಪ್ರಿಯಾ ಅವರ ಮಾತಾಡ್ತಾ ಇರೋದು?
ಯಾರು? ಹಾ.
ಹಾಂ, ನಾನು ಸಂದೇಶ್ ಅಂತ ಅಂದ್ಬಿಟ್ಟು.
ಹಾ, ಹೇಳಿ.
ಇದು ಯಾರು ನೀವು ಮೇಕಪ್ ಆರ್ಟಿಸ್ಟ್ ಅಥವಾ ಯಾರು ಮೇಡಮ್ ನೀವು?
ಹೌದು, ಮೇಕಪ್ ಆರ್ಟಿಸ್ಟ್.
ಓಕೆ ಮೇಡಮ್, ಈ 14th 14ನೇ ತಾರೀಕು ಏನಾದ್ರು ಫ್ರೀ ಇದ್ದೀರಾ ನೀವು?
ಹಬ್ಬ ಇದೆ ಅಲ್ವಾ, ಏನ್ ಪ್ರೋಗ್ರಾಮ್?
ಅದೇ ಒಂದು ನಾವು ಇವೆಂಟ್ ಮಾಡ್ತಾಯಿದ್ವಿ, ಅದಕ್ಕೋಸ್ಕರ ಭಾಳ ಒಂದು ದೊಡ್ಡ ಮಟ್ಟದಲ್ಲಿ ಮಾಡ್ತಾಯಿದ್ವಿ.
ಹ್ಮ್.
ನಮಗೇನಂತಂದರೆ ಒಪ್ಕೊಂಡಿರೋರು ಅದು ಯಾರೋ ಸಾವಾಗೋಯ್ತು ಅಂದ್ಬಿಟ್ಟು ಕೈ ಕೊಟ್ಬಿಟ್ರು. ಅದಕ್ಕೆ ಈಗ ಅರ್ಜೆಂಟಲ್ಲಿ ನಿಮ್ಗೆ ಹೇಳ್ತಾ ಇದ್ದೀವಿ.
ಹಾ.
ನೀವು ಏನು ಮೇಡಮ್ ಈಗ ಮದುವೆದು ಅಥವಾ ಬೇರೆ ಬೇರೆ ಥರ ಇವೆಂಟ್ಗಳದ್ದೆಲ್ಲ ಮಾಡ್ತೀರಾ ಅಥವಾ ಹೆಂಗೆ?
ಸರ್, ಎಲ್ಲಾದು ಮೇಕಪ್ ಮಾಡ್ತೀನಿ, ಬಟ್ ನೀವ್ ಯಾವ ತರ ಮೇಕಪ್ ಹೇಳ್ತಿದ್ದೀರಾ ಗೊತ್ತಾಗಿಲ್ಲ. HD makeup ಅಥವಾ ವಾಟರ್ ಪ್ರೂಫ್, ಯಾವ ತರ ನಾರ್ಮಲ್?
ಹಾಂ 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 ಏನಿದು ಹೊಸ ಥರನಾ ಮೇಡಮ್ HD ಇದು ಅಂತಂದರೆ?
HD ಅಂತಂದ್ರೆ ಏನಿಲ್ಲ, ಇವಾಗ ನಾವು ಬ್ರೈಡಲ್ ಮಾಡ್ತೀವಲ್ಲ, ಅದಕ್ಕೆ ನೇಮ್ಗಳ ಆ ತರ ಇದೆ. HD water proof foundation ಅಲ್ಲಿ.
water ಪ್ರೂಫೇ ಬೇಕಾಗುತ್ತೆ. ಹಾಂ
ವಾಟರ್ ಪ್ರೂಫ್ ಅಂದ್ರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ.
ಹಾಂ, ಪರವಾಗಿಲ್ಲ ಮೇಡಮ್, ದುಡ್ಡು ಇದಕ್ಕೆ ಏನು ನಾವು ತಲೆ ಕೆಡಿಸ್ಕೊಳ್ಳಲ್ಲ.
HD.
ಇದೇನಂದರೆ ನಮ್ಮದು ಬಂದು ಇಲ್ಲಿ ನಾವು ಒಂದು 30 ಲಕ್ಷದ ಬಜೆಟಲ್ಲಿ ಇದು ಮಾಡ್ತಾಯಿರೋದು ಕಾರ್ಯಕ್ರಮ.
ಹಾ, ಏನ್ ಫಂಕ್ಷನ್ ಅದು?
ಹೇಳ್ತೀನಿ, ಬಟ್ ಏನಂತಂದರೆ ಮೇಡಮ್, ನೀವು ನಮಗೆ ಇದೇ ಫಸ್ಟು ಟೈಮು ನೀವು ಮಾಡಿಕೊಡ್ತಾ ಇರೋದ್ರಿಂದ ಸ್ವಲ್ಪ ನೋಡಿ ಮಾಡಿ ನೀವು ಮಾಡಿಕೊಟ್ರೆ ನೆಕ್ಸ್ಟ್ ಬರೋ ಇದೆಲ್ಲ.
ಸರ್, ಒಬ್ಬರೇ ಇರ್ತಾರಾ ಇಲ್ಲ ಎಷ್ಟು ಜನ ಇರ್ತಾರ?
ಇಲ್ಲಿ ಮೇಡಮ್ ಇದು ಒಂದು ಸುಮಾರು ಒಂದು 200-300 ಜನ ಸೇರ್ತಾರೆ.
ಅಲ್ಲ ಅಲ್ಲ, ವರ್ಕ್ ಮೇಕಪ್ಗೆ ಎಷ್ಟು ಜನ ಇರ್ತಾರೆ ಅಂತ ನಾನು ಹೇಳ್ತಿರೋದು.
ಮೇಕಪ್ಪಿಗೆ ಬಂದು ಮೇಡಮ್ ಇಲ್ಲಿ ಒಂದು 40ರಿಂದ 50 ಇವ್ರು ಬರ್ಬೋದು, ನಂಬರ್ಸ್ ಆಗ್ಬೋದು.
ಹಾ, ಓಕೆ.
ಬಟ್ ಏನಂತಂದರೆ ಕೇರ್ಫುಲ್ಲಾಗಿ ಹುಷಾರಾಗಿ ನೀವು ಇದು ಮಾಡಿಕೊಡ್ಬೇಕು. ಯಾಕಂದರೆ ಎಲ್ಲ ಮೀಡ್ಯಾದವ್ರು ಬರ್ತಾಯಿರ್ತಾರೆ, ಎಲ್ಲ ಕೆಲವೊಬ್ಬರು ಸೆಲೆಬ್ರಿಟೀಸ್ಗಳು ಕರೆಸ್ತಾ ಇದ್ದೀವಿ.
ಹಾ.
ಆಮೇಲೆ ಇವ್ರಿದ್ದಾರೆ ನೋಡಿ, ಈಗ ಬಿಗ್ ಬಾಸ್ಗೆ ಹೋಗಿದ್ರಲ್ಲ ಹೋದ ಸಲ, full gold man.
Suresh, gold Suresh ಅಂತ.
ಅವರಲ್ಲ ಇನ್ನೊಬ್ಬ ಇವರು ಹಳ್ಳಿಕಾರು.
ಹಾ. ಹಾ, ವರ್ತೂರ್ ಸಂತೋಷ್ ಅವರಾ?
ಹಾಂ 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 ಅವರು ಬರ್ತಾಯಿದ್ದಾರೆ, ಎಲ್ಲ ಬರ್ತಾಯಿದ್ದಾರೆ. ಒಟ್ನಲ್ಲಿ ನಿಮ್ಗೆ ತುಂಬ ಚೆನ್ನಾಗಿ ಒಳ್ಳೆ ಎಕ್ಸ್ಪೋಜರ್ ಸಿಗುತ್ತೆ.
ಓಕೆ, ಆಯ್ತು ಸರ್, ಮೇಕಪ್ ವಿತ್ ಹೇರ್ ಎಲ್ಲ ಇರುತ್ತೆ.
ಹಾಂ ಹೇರ್ ಸ್ಟೈಲ್ ಏನು ಬೇಡ ಮೇಡಮ್, ಬರೀ ಮೇಕಪ್ ಮಾತ್ರ.
ಓನ್ಲಿ ಮೇಕಪ್ ಅಷ್ಟೇ?
ಹೌದು.
ಲೇಡೀಸ್ ಅಂಡ್ ಬಾಯ್ಸ್ ಇಬ್ರು ಇರ್ತಾರಾ ಇಲ್ಲ ಬರೀ ಲೇಡೀಸ್ ಮಾತ್ರನಾ?
ಹಾಂ, ಮೇಲು ಫೀಮೇಲ್ ಎರಡೂ ಇರುತ್ತೆ ಮೇಡಮ್, ಆ ಥರ ನಾವು ಇದು ಮಾಡ್ತಾಯಿಲ್ಲ.
ಅಂದ್ರೆ ಇವಾಗ ಮೇಕಪ್ ಮಾಡಿಸ್ಕೊಳ್ಳೋರೆ 40 ಮೆಂಬರ್ಸ್ ಇರ್ತಾರಾ?
ಹೌದು.
ಹಾಂ, ಓಕೆ ಸರ್. ಎಷ್ಟು ಜನ ಬೇಕಾಗುತ್ತೆ ನಿಮಗೆ ಮೇಕಪ್ ಮಾಡಕ್ಕೆ?
ನೀವು ಹೆಂಗೆ ಮಾಡ್ತೀರ, ಎಷ್ಟು ಜನ ಇದು ಮಾಡ್ಕೋತೀರ ಅದು ನಿಮಗೆ ಬಿಟ್ಟಿದ್ದು ಮೇಡಮ್. ನನಗೆ ಒಂಥರ ಲಮ್ಸಮಾಗಿ ಮಾತಾಡಿಬಿಟ್ರೆ ನನಗೆ ಬೇರೆ ಒಬ್ಬೊಬ್ರಿಗೆ ಒಬ್ಬೊಬ್ಬರು ಅಂದ್ಕೊಂಡು ನಾನು ಎಲ್ಲರಿಗೂ ಇಷ್ಟು ಜನಕ್ಕೆ ನಾನು ಹೇಳೋಕ್ಕಾಗಲ್ಲ.
ಓಕೆ, ಇವಾಗ ಭಾಗ್ಯಲಕ್ಷ್ಮಿಲಿ ಈಗ ನನ್ನ ಜೊತೆ ಇನ್ನೊಬ್ರು ಪಾರ್ಟ್ನರ್ ಆಗಿ ಮಾಡ್ತಿದ್ದಾರೆ, ಮಲ್ಲೇಶ್ ಅಂತ.
ಹಾಂ ಹಾಂ ಹಾಂ,
ನಾನು ಅವ್ರ ಜೊತೆ ಮಾತಾಡ್ಬಿಟ್ಟು ಬೇಕಾದ್ರೆ ಎಲ್ಲ ಎಷ್ಟು ಜನ ಬೇಕಾಗುತ್ತೆ ಅಂತ.
ಓಕೆ, ನೀವು ಡಿಸೈಡ್ ಮಾಡ್ಕೊಳ್ಳಿ.
ಲೊಕೇಶನ್ ಎಲ್ಲಿರುತ್ತೆ?
ಲೊಕೇಶನ್ ಬಂದು ಇದು ನಾವು ಈಗ ಮಲ್ಲೇಶ್ವರಮಲ್ಲಿ ಮಾಡಬೇಕು ಅಂತ ಇದ್ದೀವಿ.
ಹಾ.
ಬಟ್ ಮೇಡಮ್, ಈಗ ನಿಮ್ಮ ಮನೇಲಿ ಏನಾದರೂ ನೀವು ಪ್ರಾಣಿಗಳನ್ನ ಏನಾದ್ರು ಸಾಕಿದ್ದೀರಾ
ಇಲ್ಲ ಸರ್.
ಅಕ್ಕಪಕ್ಕ ಮನೆಯಲ್ಲಿ?
ಅಕ್ಕಪಕ್ಕ ಇಲ್ಲಿ ಯಾವುದು ಇಲ್ಲ. ಏನಕ್ಕೆ?
ನಿಮಗೆ ಏನಾದರೂ ಭಯ ಇದೆಯಾ ಪ್ರಾಣಿಗಳು ಕಂಡ್ರೆ ಮುಟ್ಟಕ್ಕೆ ಅದು ಇದಕ್ಕೆ?
ಆ ತರ ಏನಿಲ್ಲ, ಸ್ವಲ್ಪ ನಾಯಿ ಕಂಡ್ರೆ ಭಯ ಅಷ್ಟೇ.
ಅದನ್ನು ಬೇಕಾದ್ರೆ ನಾವು ನೋಡ್ಕೋತೀವಿ. ಬಟ್ ಏನಂದರೆ ನಿಮಗಾಗಲಿ ನಿಮ್ಮ ಜೊತೆ ಬರೋರ್ಗಾಗಲಿ ಯಾರಿಗೂ ಸ್ವಲ್ಪ ಫಿಯರ್ ಇಲ್ಲದೇ ಇದ್ದರೆ ಒಳ್ಳೆಯದು.
ಅಂದ್ರೆ ಏನಕ್ಕೆ ಅಂತ ಗೊತ್ತಾಗಿಲ್ಲ.
ಅಂದರೆ ಈಗ ಮೇಡಮ್ ಸಂಕ್ರಾಂತಿ ಅಲ್ವಾ, ಅದಕ್ಕೆ ಈಗ ದನಗಳಿಗೆ, ಎತ್ತುಗಳಿಗೆ, ಕುರಿಗಳಿಗೆ, ಮೇಕೆಗಳಿಗೆ ಅದಕ್ಕೆ ಡಿಫ್ರೆಂಟಾಗಿ ಮೇಕಪ್ ಮಾಡಿಸ್ಬಿಟ್ಟು ನಾವು ಒಂದು ರ್ಯಾಂಪ್ ವಾಕ್ ಥರ ಮಾಡಿಸ್ಬಿಟ್ಟು ಸಾಯಂಕಾಲ ಅವಕ್ಕೆ ಕಿಚಾಯಿಸೋ ಪ್ರೋಗ್ರಾಮು ನಮ್ಮದು.
ಹ್ಮ್.
ಹ್ಞೂ.
ಹಂಗ ಈಗ ಯಾವ್ದು ಇಲ್ಲ ಸರ್ ಆತರ.
ವಾಹ್.
The person you have called is speaking to.
Hello.
Hello.
Sir, ನಾ ಹೇಳಿದ್ನಲ್ಲ ಮಲ್ಲೇಶ್ ಅಂತ, ಅವ್ರು ಕಾಲಲ್ಲಿ ಇದಾರೆ, ಮಾತಾಡಿ ಹಂಗೆ.
ಹಲೋ.
ಅಲ್ಲ ಮಾತಾಡಲಿ ಅಲ್ಲ, ನೀವು ನನಗೆ ಕೇಳ್ದಂಗೆ ಅವ್ರಿಗೆ ಹೆಂಗೆ ಲೈನ್ಗೆ ಹಾಕ್ತೀರಾ ನೀವು?
ಅಲ್ಲ, ಹೇಳಿದ್ನಲ್ಲ ನಾನು ಕಾನ್ಫರೆನ್ಸ್ ಹಾಕಕ್ಕಿಂತ ಮುಂಚೆನೆ.
ಹಲೋ. ಅಲ್ಲ, ನೀವು ಪಟಾರ್ ಅಂತ ಕಟ್ ಮಾಡ್ಬಿಟ್ಟು ಇವಾಗ ದಿಢೀರಂತ ಇಲ್ಲಿ ಹಾಕಿದ್ರೆ ಇವ್ರು ಮಲ್ಲೇಶ್ ಅವರೇ, ಈಗ ನೀವೇ ಯಾರ ಜೊತೆನೋ ಮಾತಾಡ್ತಿರ್ತೀರ, ನಿಮ್ಮ ಜೊತೆ ಮಾತಾಡೋರು ದಿಢೀರಂತ ಕಾನ್ಕಾಲ್ಗೆ ಇನ್ನೊಬ್ರನ್ನ ಹಾಕ್ಬಿಟ್ರೆ ನಿಮ್ಗೆ ಮಾತಾಡೋಕ್ಕಾಗುತ್ತಾ?
ಎಸ್. ಹ್ಮ್ ಹ್ಮ್ ಮಾತಾಡಕ್ಕಾಗತ್ತಂದ್ರೆ ಗೊತ್ತಿಲ್ದೇನೆ ಹೆಂಗ್ ಮಾತಾಡಕ್ಕಾಗುತ್ತೆ?
ಗೊತ್ತಿಲ್ದೇನೆ?
ನೀವ್ ಯಾರು ಅಂತಾನೆ ಗೊತ್ತಿಲ್ದೇನೆ ಸುಮ್ಮನೆ ಮಾತಾಡಿ ಮಾತಾಡಿ ಕಾನ್ ಕಾಲ್ ಹಾಕ್ತೀನಿ, ಗೊತ್ತಿಲ್ದೇನೆ ಕನ್ಫ್ಯೂಸ್ ಆಗ್ತಾರೆ, ಅದಕ್ಕೆ ಕಾನ್ ಕಾಲ್ ಹಾಕ್ತಾರೆ.
ಅಯ್ಯೋ ಶಿವನೇ, ಅವಾಗಿಂದ ಒಂದು ಗಾಡಿ ಮಾತಾಡೋರೆ ನನ್ನ ಜೊತೆ ಗೊತ್ತಿಲ್ದೇನೆ ಅಂದರೆ?
ಏನ್ ಏನ್ ಪ್ರಿಯರ್ ಒಂದ್ ಗಾಡಿ ಮಾತಾಡಿದ್ರ?
ಹ್ಞೂ,
ಅಯ್ಯೋ ಏನಿಲ್ಲ, ಅವರು ಮೇಕಪ್ ಬಗ್ಗೆ ಕೇಳ್ತಿದ್ರು, ನಾನು ಹೇಳ್ದೆ ಅಷ್ಟೇ.
ನಿಮ್ಮ ಮುಂದೆ ಹಿಂಗಂತಾರಲ್ಲ, ಅದ್ಯಾವುದು HD makeup ಅಂತೆ, ಇದು ಆ ಮೇಕಪ್ ಅಂತೆ, ಈ ವಾಟರ್ ಪ್ರೂಫು ಅದು ಇದು ಅಂತೆಲ್ಲ ಹೇಳ್ಬಿಟ್ಟು ಪುರಾಣ ಎಲ್ಲ ಓದ್ಬಿಟ್ಟು ಇವಾಗ ನೋಡಿದ್ರೆ ಇಲ್ಲಿ ನಿಮ್ಮ ತಗೊಬಂದು ಮಧ್ಯದಲ್ಲಿ ಇದು ಮಾಡ್ತಾವ್ರಲ್ಲ.
ಅಲ್ಲ ಓಕೆ ಆಯ್ತು, ಓಕೆ ಕೂಲ್. ಈಗ ಏನ್ ಬೇಕು ಹೇಳಿ, ನಾನು ಡೀಟೇಲ್ಸ್ ಹೇಳ್ತೀನಿ.
ಕೂಲಲ್ಲ ಸರ್, ಈಗ ದಿಢೀರಂತ ಏನೇ ಆಗಲಿ ಹೇಳ್ಬಿಟ್ಟು ಹಾಕ್ಲಿ, ನಾನೇ ನಿಮ್ಮ ಜೊತೆಗೆ ಮಾತಾಡದೆ ಕಟ್ ಮಾಡಿಬಿಟ್ಟು ಓಡ್ಬಿಟ್ಟಿದ್ದೇನೆ ಎಲ್ಲರೂ ದುಬೈಗೆ.
ಏನ್ ಅಲ್ಲ, ನೀವು ದುಬೈಗೆ ಹೋಗಲ್ಲ, ಇಂಡಿಯಾದಲ್ಲೇ ಇರಿ. ನೀವು ಮಾತಾಡ್ತಾ ಅಂದ್ರೆ ಕರ್ನಾಟಕದವರೇ ಇರ್ತಾರೆ, ದುಬೈಗೆ ಯಾಕೆ ಹೋಗ್ತೀರಾ ನೀವು?
ಹ್ಞೂ. ಅಲ್ಲ ಅಲ್ಲ, ಮತ್ತೆ ಏನು ಎದ್ರುಕೊಂಡು ಓಡೋಗೋರ್ ಥರ ಅವ್ರು ಲೈನ್ಗೆ ಹಾಕವ್ರಲ್ಲ, ಏನು ಕಳ್ಳನ ನಾನು ಇವರೇ ಮೇಡಮ್?
ಅಲ್ವಾ? ಹ್ಮ್ ಅಲ್ಲ ಬ್ರೋ, ನೀವೇನ್ ಗೊತ್ತಾ, ಗೊತ್ತಿಲ್ದೇನೆ ಕಾಲ್ ಮಾಡಿದಾಗ ಅವ್ರು ಕನ್ಫ್ಯೂಸ್ ಆಗಿರ್ತಾರೆ, ಸೊ ಅದಕ್ಕೇನೆ ನನಗೆ ಕಾನ್ ಕಾಲ್ ಹಾಕಿರ್ತಾರೆ.
ಸಾರ್ ಸಾರ್ ಪ್ಲೀಸ್ ದಯವಿಟ್ಟು ಈ ಮಾತು ವಾಪಸ್ ತಗೊಳ್ಳಿ, ನೀವು ವಾಪಸ್ ತಗೊಳ್ಳಿ ದಯವಿಟ್ಟು. ನಂದೆಲ್ಲ ಪರಿಚಯ ಮಾಡ್ಕೊಂಡೆ ನಾನು ಮಾತಾಡ್ತಾ ಇದ್ದೀನಿ ಅವ್ರ ಹತ್ರ.
ಹೌದಾ ಪ್ರಿಯರ್, ಗೊತ್ತಾ ನಿಮ್ಗೆ ಅವರು?
ಏನ್ ಗೊತ್ತಾ, ಕಾಲ್ ಬಂತು, ಈ ತರ ಮೇಕಪ್ ವರ್ಕ್ ಇದೆ 14th ಅಂತ ಕೇಳಿದ್ರು, ಯಾವ್ಯಾವ ಮೇಕಪ್ ಇದೆ ಅಂತ.
ಹ್ಮ್
ನಾನು HD makeup, water ಈ ತರ ಇದೆ ಅಂತ ಹೇಳಿದ್ರು. ಅವ್ರ ಬಜೆಟ್ ಬಗ್ಗೆ ಏನಿಲ್ಲ, 40 ಮೆಂಬರ್ಸ್ ಇರ್ತಾರೆ ಅಂದ್ರು.
ಹ್ಮ್
ಕೇಳಿಸ್ತಿರ್ಲಿಲ್ಲ, ಕಟ್ ಆಯ್ತು.
ಓಕೆ.
ಇವಾಗ ನಿಮಗ್ ಮಾಡಿದ್ರೆ ಸಡನ್ ಆಗಿ ಕಾಲ್ ಬ್ಯಾಕ್ ಮಾಡ್ತಾನೆ ಇದ್ರಲ್ಲ, ಅದಕ್ಕೆ ಹಂಗೆ ಕಾನ್ಫರೆನ್ಸ್ ಆಗ್ತಾ ಅಷ್ಟೇ.
ಹ್ಞೂ. ಹಾಂ, ಹೇಳಿ ಸರ್ ಇವಾಗ.
ಅಲ್ಲ, ನೀವಿಬ್ರು ಹೇಳ್ದಂಗೆ ನಾನು ಕೇಳೋಕ್ಕಾಗಲ್ಲ ಇವರೇ, ನಾನು ಹೇಳ್ದಂಗೆ ನೀವು ಕೇಳಬೇಕು.
ಹಲೋ.
ಪೇಮೆಂಟ್ ಕೊಡೋದು ನಾನಾ ಇವರ?
ಅಲ್ಲ, ಪೇಮೆಂಟ್ ಕೊಡೋರು ನೀವೇ, ನೀವು ಕೊಡಲ್ಲ ಅಂತ ಹೇಳ್ತಿಲ್ಲ.
ಹಾಂ, ಮತ್ತೆ
ನಾವು ಇನ್ನೂ ಬರ್ತೀವೋ ಇಲ್ವೋ ಅಂತ ನಾವು ಹೇಳಿಲ್ಲ, ನೀವು ಹೆಂಗ್ ಹೇಳ್ತೀರಾ? ನಾವು ಬರ್ತೀವಿ, ಇವ್ರು ಬರ್ತಾರೆ ಅಂತ ನೀವು ಹೆಂಗ್ ಹೇಳ್ತೀರಾ?
ಏನು ಬರ್ತೀರೋ ಬಿಡ್ತೀರೋ ಸರ್?
ಬೇಡಪ್ಪ, ನಮ್ಗೆ ಆರ್ಡ್ರ ಬೇಡ, ಕ್ಯಾನ್ಸಲ್.
ನೋಡಿ, ಇಷ್ಟು ದುರಂಕಾರ ಒಳ್ಳೇದಲ್ಲ, ದೇವರಾಣಿಗಳು ಹೇಳ್ತೀನಿ.
ಬ್ರೋ, ನಾ ದುರಂಕಾರ ಹೇಳ್ತಿರೋದಲ್ಲ, ನಾನು ದುರಂಕಾರ ಪಡೋದು ಇಲ್ಲ.
ಹಾಂ ಹಾಂ ಹಾಂ, ದಯವಿಟ್ಟು ಅಲ್ಲ, ನನ್ನ ಹತ್ರ ಮಾತಾಡ್ದಂಗೆ
ಅಲ್ಲ, ನೀವ್ ಹೇಳ್ತೀರಲ್ವಾ, ನಾವು ದುಡ್ಡು ಕೊಡೋದು, ನಾವ್ ಹೇಳ್ತೀವಿ ಅಂತಂದ್ರೆ ನಮ್ಗೆ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಇರ್ಬೇಕು ತಾನೆ.
ರೀ. ಅಲ್ಲ ರೀ, ಒಂದು ನಿಮಿಷ ಪ್ಲೀಸ್, ಒಂದು ನಿಮಿಷ ಇರಿ.
ಹಾ
ನೀವು ಈ ಥರ ರಫ್ ಆ್ಯಂಡ್ ಟಫ್ ಮಾತಾಡಿದ್ರೆ ಅದು ನಾನು ಇದ್ರ ಅಪ್ಪನಂಗೆ ಮಾತಾಡ್ತೀನಿ.
ಹಾ. ಹ್ಮ್.
ನೀವು ಹೇಳಿದ್ನ ವಾಪಸ್ ತಗೊಳ್ಳಿ ಹಿಂದಕ್ಕೆ.
ಹೆಂಗ್ ಮಾತಾಡ್ತೀರಾ? ಯಾಕೆ ಗೊತ್ತಿಲ್ಲ ಅದ್ ಹೆಂಗ್ ಅಷ್ಟೆಲ್ಲ ಹೆಂಗ್ ಮಾತಾಡಕ್ಕಾಗತ್ತೆ?
ನೀವು ಅಷ್ಟೇ, ನಾನು ಯಾವನು ಏನು ಅಂತ ಗೊತ್ತಿಲ್ದಂಗೆ ನೀವೇನ್ರಿ ಆರ್ಡ್ರ್ ಕ್ಯಾನ್ಸಲ್ ಅಂತ ಅಂದ್ಬಿಟ್ರೆ ದೊಡ್ಡ ಲಾಡ್ ಲಕ್ಪತಿ ಥರ ನೀವು.
ಅಲ್ಲ ಲಾಡ್ ನೀವೇನ್ ದೊಡ್ಡಿದಾ?
ಅದೇನೇ ಕಣ್ರಿ,
ಯಾವ್ದು?
ಅದೇನೇ ನೀವು ಇದಂದರೆ ಅದೇನೇ ನಾವು
ಅದೇನೇ ಅಂದ್ರೆ, ಅಲ್ಲ ಅದೇನೇ ಅಂದ್ರೆ ಯಾವ್ದು ಹೇಳಿ?
ಮಾತಾಡ್ತಾವ್ರೆ ಮಾತಾಡ್ತೀನಿ ಅಂತ ಅಂದ್ಬಿಟ್ಟು.
ಏನ್ರಿ ಯಾವ್ದೋ ಏನ್ ಬೇಡ ಬಿಡಿ, ಹೇಳ್ತಿದ್ದೆ.
ಹಲೋ ಪ್ರಿಯಾ ಅವರೇ, ಅಲ್ಲ ಇಬ್ಬರು ಗಂಡಸ್ರಿಗೆ ಜಗಳ ತಂದಾಕ್ಬಿಟ್ಟು ನೀವು ಚೆನ್ನಾಗಿ ಕೇಳ್ತಿದ್ದೀರ ಬಿಡಿ ಸೈಡಲ್ಲಿ ಕೂತ್ಕೊಂಡು.
ಹಲೋ, ಹೇಳಿ. ಯಪ್ಪ ಸರ್, ನೀವು ಕಾಲ್ ಬ್ಯಾಕ್ ಮಾಡ್ತಾನೆ ಇದ್ರಲ್ಲ, ನಾನ್ ಹಂಗಾಗಿ ನಾನ್ ಏನೇ ಡೌಟ್ ಬಂದ್ರು ನಾನು ಇವ್ರ ಹತ್ರನೇ ಕೇಳೋದು. ಸೊ ಹಂಗಾಗಿ ನಾನು ಅವ್ರ ಜೊತೆ ಮಾತಾಡ್ತಿದ್ದೆ, ನೀವು ಕಾಲ್ ಬ್ಯಾಕ್ ಮಾಡ್ತಾನೆ ಇದ್ರಲ್ಲ, ಹಂಗಾಗಿ ಸಡನ್ ಆಗಿ ಕಾನ್ಫರೆನ್ಸ್ ಆಗ್ತಾ ಅಷ್ಟೇ.
ಹಾಂ, ಏನಕ್ಕೆ ಇಷ್ಟು ಗಾಬರಿಲಿದ್ದೀರ ನೀವು?
ಏನಂದ್ರೆ ನೀವು ಮಾತಾಡ್ತಿರೋದ್ ನೋಡಿದ್ರೆ ನನಗ್ ಭಯ ಆಗ್ತಿದೆ.
ಅಯ್ಯೋ ಅಯ್ಯೋ ಅಯ್ಯೋ, ಯಾವ್ದಾದ್ರು ಒಳ್ಳೆ ದೇವಸ್ಥಾನಕ್ಕೆ ಹೋಗಿ ತಾಯ್ತ ಕಟ್ಸ್ಕೊಳ್ಳಿ. ಆ್ಯಕ್ಚುಲಿ ಜಾಸ್ತಿ ಗಾಬರಿ ಪಟ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಮ ಜೊತೆ ಮಾತಾಡ್ತಿರೋದು RJ Sunil ಅಂತ ನನ್ನ ಹೆಸರು.
ನೀ ಏನ್ ಚಂದ ಹಾರಿಸ್ತಿ ಕಾಗೆ ಕಾಗೆ ಕಾಗೆ.
ಯಪ್ಪ ಅಮ್ಮ ದೇವ್ರೆ.
ನಿಮ್ಮ ನವೀನ್ ಅಂತ ಇದ್ದಾರಲ್ಲ, ಅವ್ರು ನಿಮ್ಮ ನಂಬರ್ ಕಳಿಸಿ ನಿಮಗೆ ಬಕ್ರ ಮಾಡಿ ಅಂತ ಹೇಳಿದರು.
ಹಾ, ಯಪ್ಪ ದೇವ್ರೆ.
ಓ, ಅದೇ ಅನ್ಕೊಂಡಿದ್ದೆಲ್ಲೋ ಕೇಳ್ದಂಗ ಅನ್ಸ್ತಿದ್ಯಲ್ಲ, ನಮ್ಮ ಪಕ್ಕ ಮೈಸೂರು ಲ್ಯಾಂಗ್ವೇಜ್ ಇದ್ದಂಗೆ ಇದೆಯಲ್ಲ ಅನ್ಕೊಂಡೆ ನಾನು. Thank you very much.
ಯಪ್ಪ
Okay, thank you ನಿಮ್ಮಿಬ್ರಿಗೂ ಕೂಡ.
ದೇವ್ರೆ, ನಿಜ ನನ್ಗೆ ಹೆಂಗ್ ಶಾಕ್ ಆಯ್ತು ಗೊತ್ತಾ?
ಹೌದಾ?
Thank you sir.
ಬೊಂಬಾಟಾಗಿರೋ ಇವತ್ತಿನ ಟ್ರ್ಯಾಪ್ನ ಇಲ್ಲೇ ಮುಗಿಸ. ಮುಂದಿನ ಸಖತ್ತಾಗಿರೋ ಟ್ರ್ಯಾಪಲ್ಲಿ ನಾನು ನಿಮ್ಮನ್ನ ಕ್ಯಾಚ್ ಹಾಕೊಳ್ತೀನಿ. ನೋಡ್ತಾರಿ, ನಗ್ತಾರಿ, ನಗಿಸ್ತಾರಿ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಅದನ್ನು ನಗ್ನಗ್ತಾ ಹ್ಯಾಪಿಯಿಂದ ಇರಿ. ಇದು ನಿಮ್ಮ RJ ಸುನಿಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. Love you all, take care, bye, Jai Hind, Jai Karnataka ಮಾತೆ.
RJ Sunil Prank Calls.